ನಮ್ಮ ನಮ್ಮ ಸಂಸ್ಕೃತಿ ಅಲ್ಲ. ನಾವು ಗರ್ಭಿಣಿ ಇರ್ತಕ್ಕಂಥ ಪ್ರಸಂಗದೊಳಗೆ ಒಳ್ಳೆ ಒಳ್ಳೆ ಗ್ರಂಥಗಳನ್ನು ಓದ್ರಿ. ನಿಮಗೆ ಸಾಲಿ ಕಲ್ತಿದ್ರಿ ಅಂತಂದ್ರ ನೀವಂದ ಏನ್ರಿ ಏನಾದ್ರೂ ಕೂಡ ವಿದ್ಯಾವಂತರು ಇದ್ರಿ ಅಂತ ತಿಳ್ಕೊಂಡ್ರ ಯಾವ ಶರಣರ ಚರಿತ್ರೆಗಳನ್ನ, ಮಹಾತ್ಮರ ಚರಿತ್ರೆಗಳನ್ನ ಏನ್ರಿ ಓದೋದು, ಗುಡಿ ಗುಂಡಾರಗಳಿಗೆ ಅಂತ ಹೋಗೋದು, ಎಲ್ಲರ ಪ್ರವಚನ ಪುರಾಣಗಳು ನಡೆದಿದ್ವು ಅಂತಂದ್ರ ಹೋಗಿ ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಣುಮಗಳು ಕುತ್ಕೊಂಡು ಅಂತ ಕೇಳಬೇಕು. ನೀವು ಏನೇನು ಕೇಳ್ತಿರಲ್ಲ, ನಿಮ್ಮ ಗರ್ಭದೊಳಗಿರ್ತಕ್ಕಂಥ ಮಗುವಿಗೂ ಕೂಡ ಅದು ಹೋಗಿ ಮುಡುತ್ತದೆ. ಅದಕ್ಕಾಗಿನೇ ಇಲ್ಲಿ ತಾಯಿ ಸುಮತಿ ಹೆಂಗಿದೆ ಅಂತ ಧ್ವನಿ ಸಾಣದೈತೆ ತಂದು ಸ್ವಲ್ಪ ಅಂದ ಕೃಷ್ಣ ಹಿಂದಕ್ಕೆ ತಿರುಗಿ ನೋಡ್ದ. ಯಾವಾಗಿಂದ ಸುಭದ್ರೆಗೆ ಆನಂದ ನಿದ್ದೆತ್ತಿ ಬಿಟ್ಟಿತ್ತು. ಆದ್ರೆ ಹೂ ಅಂತಕ್ಕಂಥ ಶಬ್ದ ಎಲ್ಲಿದ್ವು ಅಂತಂದ್ರ ಅವಳ ಗರ್ಭದೊಳಗಿರ್ತಕ್ಕಂಥ ಕೂಸ ಕೃಷ್ಣನ ಕತೆ ಕೇಳಂದ ಹೂ ಹೂ ಅಂತಿತ್ತ ಹೊಟ್ಟೆ ಕುತ್ಕೊಂಡು ಅವನೇ ಮುಂದೆ ಅಭಿಮಾನ್ಯವಾಗಿ ಅಂದ ಬಿಟ್ಟದ. ಯಾವಾಗ ಆ ಕೃಷ್ಣ ಕತೆ ಅರ್ಧಕ್ಕೆ ನಿಂದ್ರಿಸದ. ಅವ ಅರ್ಧಕ್ಕೆ ನಿಂದ್ರಿಸಿದಕ್ಕಾಗಿನೇ ಯಾವ ಚಕ್ರವನ್ನು ಹೆಂಗ ಪ್ರವೇಶ ಮಾಡ್ಬೇಕನ್ನುವಂಥದನ್ನ ಅಟ್ಟೆ ಕೇಳಿದ್ದ ಹೊಟ್ಟೆ ಕೂತು ಯಾವಾಗಿಂದ ಹೊರಗೆ ಹೆಂಗೆ ಬರ್ಬೇಕನ್ನೋದು ಕೇಳಲಿಲ್ಲ. ಅದಕ್ಕಾಗಿ ನಾವು ಅಭಿಮನ್ಯು ಚಕ್ರವ್ಯೂಹ ಅಂತಕ್ಕಂಥ ಪ್ರವೇಶ ಮಾಡದೆ ಹೊರತಾಗಿ ಚಕ್ರವ್ಯೂಹದಿಂದ ಹೊರಗೆ ಬರ್ಲಿಕ್ಕೆ ಅದಾಗಲಿಲ್ಲ, ಒಳಗೆ ಸತ್ತು ಹೋಗ್ಬಿಟ್ಟ. ಯಾಕೆ ಹೇಳ್ತೀನಿ ಮಾತು ತಗೊಂಡ್ರ, ಒಬ್ಬ ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಣು ಮಗಳು ನೀನು ಏನು ತಿಂತಿದೀಯ ಅದ ಕೂಸಿಗಂದ ಒಕ್ಕದೆ, ನೀನು ಏನು ಕುಡಿತಿದ್ದೆ ಅದು ಕೂಸಿಗಂದ ಒಕ್ಕದೆ, ಏನು ನುಡಿತಿದೆ ಅದು ಕೂಸಿಗಂದ ಒಕ್ಕದೆ, ನೀ ಏನು ನೋಡ್ತಿದ್ದೆ ಅದು ಕೂಸಿಗಂದ ಒಕ್ಕದೆ. ಅದಕ್ಕಾಗಿನೇ ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಣು ಮಕ್ಕಳು ನೀವು ಮನಗಿರ್ತಕ್ಕಂಥ ಕೋಣೆ ಒಳಗ ಏನು ಮಾಡಬೇಕು? ಮಹಾತ್ಮರದಿಂದ ಫೋಟೋಗಳನ್ನು ಹಾಕೋಬೇಕು. ಶರಣರದು, ಸಂತರದು, ಮಹಾತ್ಮರದು ಫೋಟೋಗಳು ಹಾಕೋಬೇಕು. ಎದ್ದ ತಕ್ಷಣನೇ ಅಮ್ಮ ಆ ಮಹಾತ್ಮರ ಫೋಟೋ ನೋಡೋದು. ಮಹಾತ್ಮರಂತ ಮಕ್ಕಳು ಹುಡ್ತಾವ. ನಾವಂತ ಫೋಟೋ ಹಾಕಲ್ಲ. ಸಲ್ಮಾನ್ ಖಾನ್ ಅಂಗಿ ಹರ್ಕೊಂಡಿದ್ದೀನಿ ಏನ್ರಿ, ಸಲ್ಮಾನ್ ಖಾನ್ ಅದು, ಶಾರುಖ್ ಖಾನ್ ಅಂದು, ಅವು ಮೊದಲೇ ಅಂಗಿ ಉಳ್ಳಾರ್ದ ಬರಿ ಮೇಲೆ ನಿಂತಿರ್ತಾವ ನೋಡ್ರಿ ನೀವು. ಮನೆ ಹುಟ್ಟದ ಕೂಡ ನೋಡ್ರಿ ಈಟೇ ಇರ್ತಾವ. ಎಲ್ಲರ ಹಾಡ ಹಚ್ಚದ್ರಂದ್ರೆ ಸಾಕು, ಟಿ ವಿಯಾಗ ಹಾಡ ಹಚ್ಚದ ಸಾಕು, ಕುಣಿಲಕ್ಕೆ ಚಲೋನೆ. ಯಾಕಂದ್ರೆ ನೀವು ನೋಡಿದ್ದೆ ಅದನ್ನೇ ನೋಡಿರ್ತೀರಲ್ಲ. ಇದು ಅಲ್ಲ, ಇದು ಇದು ನಮ್ಮ ನಮ್ಮ ಸಂಸ್ಕೃತಿ ಅಲ್ಲ. ನಾವು ಗರ್ಭಿಣಿ ಇರ್ತಕ್ಕಂಥ ಪ್ರಸಂಗದೊಳಗೆ ಒಳ್ಳೆ ಒಳ್ಳೆ ಗ್ರಂಥಗಳನ್ನು ಓದ್ರಿ. ನಿಮಗೆ ಸಾಲಿ ಕಲ್ತಿದ್ರಿ ಅಂತಂದ್ರ ನೀವಂದ ಏನ್ರಿ ಏನಾದ್ರೂ ಕೂಡ ವಿದ್ಯಾವಂತರು ಇದ್ರಿ ಅಂತ ತಿಳ್ಕೊಂಡ್ರ ಯಾವ ಶರಣರ ಚರಿತ್ರೆಗಳನ್ನ, ಮಹಾತ್ಮರ ಚರಿತ್ರೆಗಳನ್ನ ಏನ್ರಿ ಓದೋದು, ಗುಡಿ ಗುಂಡಾರಗಳಿಗೆ ಅಂತ ಹೋಗೋದು, ಎಲ್ಲರ ಪ್ರವಚನ ಪುರಾಣಗಳು ನಡೆದಿದ್ವು ಅಂತಂದ್ರ ಹೋಗಿ ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಣುಮಗಳು ಕುತ್ಕೊಂಡು ಅಂತ ಕೇಳಬೇಕು. ನೀವು ಏನೇನು ಕೇಳ್ತಿರಲ್ಲ, ನಿಮ್ಮ ಗರ್ಭದೊಳಗಿರ್ತಕ್ಕಂಥ ಮಗುವಿಗೂ ಕೂಡ ಅದು ಹೋಗಿ ಮುಡುತ್ತದೆ. ಅದಕ್ಕಾಗಿನೇ ಇಲ್ಲಿ ತಾಯಿ ಸುಮತಿ ಎಂಥ ಬಯಕೆ ಕೊರಳು ತುಂಬ ರುದ್ರಾಕ್ಷಿ ಮಾಲೆಗಳನ್ನ ತ್ರಿಕಾಲ ಲಿಂಗ ಪೂಜೆ ಅಂತಕ್ಕಂಥ ಮಾಡುತ್ತಾ ಎಲ್ಲಿ ಪುರಾಣ ಪ್ರವಚನ ಶಾಸ್ತ್ರಗಳು ನಡೀತಾವೋ ಅದು ಎಲ್ಲವನ್ನು ಕೂಡ ಕೇಳ್ತಾ ಕೇಳ್ತಾ ಬದುಕು ಕಳೀಲಿಕ್ಕತ್ತಾಳೆ. ಎಂಟು ತಿಂಗಳಾಯ್ತು, ಒಂಬತ್ತು ತಿಂಗಳಾಯ್ತು. ಯಾವಾಗಿಂದ ಒಂಬತ್ತು ತಿಂಗಳ ಒಂಬತ್ತು ದಿನಗಳ ತುಂಬುದೋ ಆ ಸುಮತಿಯೇ ಏನು ತುಂಬ ಗರ್ಭಿಣಿಯಾಗಿದ್ದಲ್ಲ, ಒಂದು ದಿವಸದಿಂದ ಬೆಳಗಿನ ಜಾವ, ಸೋಮವಾರ ದಿವಸ ಬೆಳಗಿನ ಜಾವ ಆರು ಗಂಟೆ ಸಮಯಕ್ಕ ಪ್ರತಿನಿತ್ಯ ತಾನೇ ಏಳುವಂಗ ಯಾವಾಗಿಂದ ತಾಯಿ ಸುಮತಿ ಹೇಳ್ತಾಳೋ ಎದ್ದು ನೋಡ್ತಾಳೆ, ನೋವಿಲ್ಲ, ಚೀರೋದಿಲ್ಲ, ಅಳೋದಿಲ್ಲ, ಯಾವ ಹೆರಿಗೆ ನೋವು ಅಂತಕ್ಕಂಥ ಇರ್ಲಾರ್ದೇನೆ ಏನ್ರಿ ಕ್ಷಣ ಮಾತ್ರದೊಳಗ ಬೆಳಗಿನ ಜಾವ ಆರು ಗಂಟೆ ಸಮಯಕ್ಕ ಒಂದು ಹೆಣ್ಣು ಮಗುವಿಗೆ ತಾಯಿ ಸುಮತಿ ಅಂತಕ್ಕಂಥವಳು ಜನ್ಮ ಕೊಡ್ತಾಳೆ.
ಏನ್ರಿ, ಒಂದು ಹೆಣ್ಣು ಮಗುವಿಗೆ ಜನ್ಮ ಅಂತಕ್ಕಂಥ ಕೊಡ್ತಾಳೆ. ಯಾವಾಗಿಂದ ಒಂದು ಹೆಣ್ಣು ಮಗುವಿಗೆ ಅಂದ ಜನ್ಮ ಅಂತಕ್ಕಂಥ ಕೊಡ್ತಾಳೆ, ಇಡೀ ಮನೆ ಒಳಗಿರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಆನಂದ, ಎಲ್ಲರಿಗೂ ಕೂಡ ಅಟ್ಟ ಖುಷಿ. ಯಾಕ ಆ ಮನೆತನಕ್ಕಿಂತ ಮಕ್ಕಳೇ ಇದ್ದಿದ್ದಿಲ್ಲ. ಹೆಣ್ಣರು ಇರ್ಲಿ ಗಂಡರು ಇರ್ಲಿ, ನಾವು ಒಂದು ಒಂದು ವಿಚಾರ ಮಾಡ್ಬೇಕು. ಏನ್ರಿ ಹೆಣ್ಣು ಹುಡ್ತತ್ತ ಯಾರ್ದಾರ ಬಾಣೆತನ ಐತಂದ್ರೆ ಕೇಳ್ತಾರಲ್ಲ, ಯಾಕೆ ಹೋಗಕ್ಕ ಬಾಣೆತನ ಐತನ ಆಯ್ತಲ್ಲ ಕಾಕ, ಏನು ಹುಟ್ಟದ ಗಂಡ ಅವಾ ಪೇಡೆ ಕೊಡ್ಬೋ, ಇದು ಆ ಪಾರ್ಟಿ ಕೊಡ್ಬೇಕಪ್ಪ, ಅಥವಾ ಗಂಡ ಹುಡ್ತಂದ್ರೆ ಪಾರ್ಟಿ ಕೊಡ್ಬೇಕು ಅಂತ. ಯಾಕೆ ಬಾಣೆತನ ಐತಿತ್ತಲ್ಲ, ಏನು ಹೆಣ್ಣು ಹುಟ್ಟದ ಹೆಣ್ಣ ಅಂತ ನೋಡ್ರಿ, ನೀವು ಪೇಡೆನೂ ಅನ್ನಲ್ಲ ಪಾರ್ಟಿನೂ ಅನ್ನಲ್ಲ, ಹೆಣ್ಣು ಹುಟ್ಟದಾತ. ಅದಕ್ಕಲ್ಲ ಇವತ್ತಿನ ದಿನಮಾನದಾಗ ಅನ್ನಕತ್ತಿದ್ದ ಅದನ್ನ. ಏನ್ರಿ ನಮ್ಮ ಮನೆತನದೊಳಗೆ ಅಂದ್ರೆ ಹೆಣ್ಣೆ ಹುಟ್ಲಿ ಗಂಡೆ ಹುಟ್ಲಿ, ಏನ್ರಿ ಹೆಣ್ಣಿನಿಂದಲೇ ಈ ಜಗತ್ತಿನೊಳಗೆ ಎಲ್ಲವನ್ನು ಕೂಡ ಕಾಣ್ತೀವಿ. ಒಂದ್ ವೇಳೆ ಹೆಣ್ಣೆ ಇರ್ಲಿಲ್ಲ ತಗೊಂಡು ನಾವು ಏನು ಕಾಣ್ಲಿಕ್ಕೆ ಅಂತ ಆಗಂಗಿಲ್ಲ. ಆದ್ರೆ ಯಾಕೆ ಹಿಂಗಂತಾರಂತಂದ್ರೆ ಇವತ್ತಿನ ದಿನಮಾನದೊಳಗೆ ವರದಕ್ಷಿಣೆ ಪೀಡಿಗೆ ಬಂದೆ ಅಂದ್ರೆ ಅದನ್ನ ಆ ರೀತಿಯಾಗಿ ನಂತರ ಹೊರತಾಗಿ ಅದನ್ನ ಬಿಟ್ಟರೆ ಅಂದ್ರೆ ಬೇರೆದು ಏನೂ ಇಲ್ಲ. ಯಾವಾಗಿಲ್ಲಿ ತಾಯಿ ಸುಮತಿಗೆ ಅಂದ್ರೆ ಖುಷಿ ಅಂದ್ರೆ ಆನಂದ ಅಂದ್ರೆ ಆನಂದ. ಹೆಣ್ಣನೆ ಕುಟ್ಟಲೆಕ್ಕ ಗಂಡ ಕುಟ್ಟಲೆಕ್ಕ, ಒಟ್ಟಾರೆ ತಾಯಿ ಹೊಟ್ಟಿ ಒಳಗ ಒಂದು ಹೆಣ್ಣು ಮಗು ಹುಡ್ತಲ್ಲ, ಇಡೀ ಎಲ್ಲ ಮನೆ ತಂದವ್ರಿಗೆ ಖುಷಿ ಆಯ್ತು. ನಮ್ಮ ಮನೆಗಿಂದ ಪಾಪು ಬಂತಲ್ಲ, ನಮ್ಮ ಮನೆಗಿಂದ ಮಗು ಬಂತಲ್ಲ, ನಮ್ಮ ಮನೆಗಿಂದ ಮಕ್ಕಳೇ ಇದ್ದಿದ್ದಿಲ್ಲ, ಅದಕ್ಕೆ ಇವತ್ತ ನನ್ನ ಮನೆಗಿಂದ ನನ್ನ ಕೂಸು ಬಂತಲ್ಲ ತಿಳ್ಕೊಂಡು ಮನ್ಯಾಗ ಸುಮತಿ ಮತ್ತು ನಿರ್ಮಲ ಶೆಟ್ಟಿ ಎಲ್ಲರೂ ಕೂಡ ಆನಂದ ಪಡ್ತಾ, ಹಿಂಗೆಲ್ಲ ಆನಂದ ಪಡ್ತಾ ಪಡ್ತಾ ದಿವಸ ಆಯ್ತು, ವಾರ ಆಯ್ತು, ಹದಿನೈದು ದಿವಸ ಆಯ್ತು. ಯಾವಾಗಿಂದ ಪದ್ಧತಿಗೆ ಅನುಗುಣವಾಗಿ ಏನ್ರಿ ತಮ್ಮ ಗರ್ಭದೊಳಗಿಂದ ಹುಟ್ಟಿರ್ತಕ್ಕಂಥ ಮಗುವಿಗೆ ನಾಮಕರಣ ಮಾಡ್ಬೇಕಲ್ಲ ಅಂತ ನಾಮಕರಣ ಅಂತಕ್ಕಂಥದನ್ನ ಏನ್ರಿ ಮನೆಯವ್ರು ಇರ್ತಕ್ಕಂಥವ್ರು ಎಲ್ಲರೂ ಕೂಡ ತಯಾರು ಮಾಡ್ಯಾರ. ಇವತ್ತು ನೋಡ್ರಿ ನಮ್ಮ ಕರ್ಜಿಗೆ ಊರಾಗನು ಕೂಡ ಎಟ್ಟ ಶೃಂಗಾರ ಮಾಡ್ಯಾರ ಮಾಡ್ರಲ್ರಿ. ನಿನ್ನೆ ಯಾರು ತೊಟ್ಲ ಕೊಟ್ಟರು ಅಕ್ಕ ಮಾದೇವಿಗೆ, ಯಾರು ಬಂಗಾರ ಮುರು ಕೊಟ್ಟರು, ಯಾರಂದು ಹಾಲ್ಗಡ ಕೊಟ್ಟರು, ಯಾರು ಕೈಕಟ್ಟು ಕೊಟ್ಟರು, ಯಾರು ನಿಂಗದ ಕೈ ಕೊಟ್ಟರು. ಯಾಕಂದ್ರೆ ಅದೊಂದು ಖುಷಿ. ಯಾಕಂದ್ರೆ ಇದು ತೊಟ್ಲ ನಡೀತಕ್ಕಂಥ ಯಾರು ಊರು ಗೌಡನ ಮಗಂದು ಯಾರು ಮಗಳದ ತಗೊಂಡಲ್ಲ, ಇದು ನಡೀತಕ್ಕಂಥ ಎಂಥವ್ರದ್ದು ಹೊತ್ತುಕೊಂಡ ಕೇಳಿದ್ರೆ ಇಡೀ ಜಗತ್ತಿಗೆ ಬೆಳಕು ಕೊಟ್ಟು ಹೋಗಿರ್ತಕ್ಕಂಥ ಹನ್ನೆರಡನೇ ಶತಮಾನದ ಒಳಗ ಏನ್ರಿ ಸಾವಿರ ಸಾವಿರ ವಚನ ಸಾಹಿತ್ಯಗಳನ್ನು ಬರೆದು ಏನ್ರಿ ಇಡೀ ನಾಡಿನೊಳಗೆ ಇರ್ತಕ್ಕಂಥ ಕುಂದು ಕೊರತೆಗಳನ್ನ ದೂರ ಮಾಡಿ ಯಾವಾಗಿಂದ ತಾಯಿ ಸಾಮಾನ್ಯಳಾಗಿರ್ತಕ್ಕಂಥವಳಲ್ಲ, ಜಗತ್ತನ್ನೇ ಜ ಬೆಳಗಿರ್ತಕ್ಕಂಥ ಒಬ್ಬ ಮಹಾನ್ ಶಿವಶರಣಿ ಎತ್ತಿಕೊಂಡಂದ್ರೆ ಅಂತ ಶಿವಶರಣಿಗಾಗಿ ನೀವೆಲ್ಲರೂ ಕೂಡ ಕೊಟ್ಟಿರಿ. ಇಟ್ಟೆಲ್ಲ ಜನ ಸೇರಿರಿ, ಇಟ್ಟು ಸುಂದರವಾಗಿ ಅಂದ ಆಯ್ನ ತೊಟ್ಟಲ ಕಾರ್ಯಕ್ರಮ ಅಂತ ನೀವೆಲ್ಲರೂ ಕೂಡ ಮಾಡಾಕತ್ತೀರಿ ಪುಣ್ಯಾತ್ಮರೇ. ತೊಟ್ಟಲ ಕೇಳಕ್ ಹೆಸರು ಕೊಟ್ರನ್ರಿ ಏಸ್ ಮುಂದಾಗ್ಯಾರ ಏನೇನು ವ್ಯವಸ್ಥೆ ಮಾಡ್ಬೇಕು ನೀವು ತಾಯಂದಿರಿಂದ ಹೇಳ್ರಮ್ಮ. ಆಗಲೇ ಸೀರೆಗಿರಿ ಉಡ್ಸಕತ್ತಿರಲ್ಲ, ಈಗ ಉಡ್ಸ್ರಿ ಹೇಳ್ರಿ. ದೊಡ್ಡವ್ರೆ ನಾಲ್ಕೈದು ಮಂದಿ ಅಂದ್ರೆ ಹಿರಿಯರ ತಾಯಂದ್ರಿ ಹೇಳ್ರಿ ಹೇಳ್ರಿ. ಅಲ್ಲಿ ನಡೀತಕ್ಕಂಥ ಯಾರು ಜೋಗಳು ಜೋಗಳ ಪದ ಹಾಡೋರು, ಏ ತಮ್ಮ ಮೈಕ್ ಕೊಡ್ರಿ ಅಲ್ಲಿ ಜೋಗಳ ಪದ ಹಾಡಲ್ಲಿ.